ನಮಸ್ತೆ ಸ್ನೇಹಿತರೆ, ಬೆಳಗ್ಗೆ ತಿಂಡಿಗೆ ರುಚಿಕರವಾದ ಕಾಯನ್ನು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ವಿಶೇಷವಾಗಿ ಮಸಾಲೆನ ರುಬ್ಬಾಕಿ ಯಾವ ಥರ ಮಾಡೋದು ಅಂತ ನೋಡೋಣ. ರುಬ್ಕೊಳ್ಳಿಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಹೀಗಿರುತ್ತೆ. ಅರ್ಧ ಪೀಸ್ ತೆಂಗಿನಕಾಯಿ, ಕಾಯಿನ ಕಟ್ ಮಾಡಿಬಿಟ್ಟಿಲ್ಲ ಅಂದರೆ ತುರಿದ್ಬಿಟ್ಟು ತೊಗೊಳ್ಳಿ. ಒಂದು ಗೆಡ್ಡೆ ಬಿಡಿಸಿರೋ ಬೆಳ್ಳುಳ್ಳಿ, 1 ಇಂಚು ಶುಂಠಿ, 1 ಇಂಚು ಚಕ್ಕೆ, 3 ಲವಂಗ, 2 ಏಲಕ್ಕಿ, ಒಂದು 3 ಹಸಿರುಮೆಣ್ಸಿಕಾಯಿ, ಒಂದು ಇಡೀ ಪುದೀನ ಸೊಪ್ಪು, ಒಂದು ಇಡೀ ಕೊತ್ತಂಬರಿ ಸೊಪ್ಪನ್ನ ತೊಗೊಳ್ಳಿ. ಇದಿಷ್ಟನ್ನು ಕೂಡ ಮಿಕ್ಸರ್ ಜಾರ್ಗೆ ಹಾಕ್ಬಿಟ್ಟು ರುಬ್ಬಿಟ್ಟು ತೊಗೊಳ್ಳಿ. ನಂತರದಲ್ಲಿ ಸ್ಟವ್ ಆನ್ ಮಾಡಿ ಕುಕ್ಕರ್ನ ಇಡಿ. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ. ಇವಾಗ ಇಲ್ಲಿಗೆ ಒಂದು ಬಾತಲೆ, 2 ಲವಂಗ, ಒಂದು ಅರ್ಧ ಇಂಚು ಚಕ್ಕೆ ಮತ್ತು ಒಂದು ಏಲಕ್ಕಿ ಹಾಕಿ, ಮೆಂತ್ಯ ಸೊಪ್ಪು ಒಂದು ಇಡೀ ಮೆಂತ್ಯ ಸೊಪ್ಪನ್ನು ಚಾಪ್ ಮಾಡಿಬಿಟ್ಟು ಹಾಕಿ ಫ್ರೈ ಮಾಡ್ಕೊಳ್ಳಿ. ಕಟ್ ಮಾಡಿರೋ ಒಂದು ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿನ ಫ್ರೈ ಮಾಡ್ಕೊಳ್ಬೇಕಾದ್ರೆ ಒಂದು ಚಿಟಿಕಿ ಅರಿಶಿನ ಪುಡಿನೂ ಕೂಡ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿನ ಸ್ವಲ್ಪ ಹೊತ್ತು ಈ ಥರ ಬಾಡಿಸ್ಕೊಂಡಾದ್ಮೇಲಿಂದ ಈ ಮೊದಲೇ ರುಬ್ಬಿರುವಂತಹ ಮಸಾಲೆನ ಹಾಕಿ, ಮಸಾಲೆನೂ ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆ ಒಂದು ಹಸಿ ಅಂಶ ಹೋಗಬೇಕು. ಮಸಾಲೆನ ಈ ಥರ ಬಾಡಿಸ್ಕೊಂಡಾದ್ಮೇಲಿಂದ ಸ್ವಲ್ಪ ತರಕಾರಿನೂ ಕೂಡ ಹಾಕಿ, ತುಂಬ ರುಚಿಯಾಗಿರುತ್ತೆ. ಒಂದೆರಡು ಬೀನ್ಸು ಮತ್ತು ಹಸಿ ಬಟಾಣಿನ ಹಾಕಿ ಈ ಥರ ಬಾಡಿಸ್ಕೊಂಡಾದ್ಮೇಲಿಂದ ನೀರನ್ನು ಕೂಡ ಸೇರಿಸ್ಕೊಳ್ಳಿ. ಅಳತೆ ಹೇಗಿರುತ್ತೆ, 1:2 ರೇಷೋ. ಒಂದು ಲೋಟ ಅಕ್ಕಿಗೆ 2 ಲೋಟ ನೀರನ್ನು ಹಾಕಬೇಕು. ನೀವು ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿರ್ತೀರೋ ಅದೇ ಲೋಟದಲ್ಲಿ 2 ಲೋಟ ನೀರನ್ನು ಹಾಕಬೇಕಾಗಿರುತ್ತೆ. ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟ ಅಕ್ಕಿನ ತೊಗೊಂಡಿದ್ದೀನಿ. ಒಂದು ಪಾತ್ರೆಗೆ ಹಾಕಿ ಒಂದೆರಡು ಸಲ ತೊಳೆದುಬಿಟ್ಟು ಒಂದು 5 ನಿಮಿಷ ಅಕ್ಕಿನ ನೆನೆಸ್ಕೊಳ್ಳಿ. ನೀರು ಈ ಥರ ಕುದಿಯೋಕ್ಕೆ ಶುರು ಆಗಬೇಕು. ಇವಾಗ ಅಕ್ಕಿನೂ ಕೂಡ ಹಾಕಿ 1 ಚಮಚ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪನ್ನು ರುಚಿಗೆ ಅನುಸಾರ ಹಾಕಿ ಒಂದು ವಿಷಲ್ ಕೂಗಿದ್ರೆ ಕಾಯನ್ನ ರೆಡಿಯಾಗಿರುತ್ತೆ. ಇವಾಗ ಒಂದು ವಿಷಲ್ ಆಗಿದೆ. ಪ್ರೆಷರೆಲ್ಲ ಕಡಿಮೆ ಆದಮೇಲಿಂದ ಕುಕ್ಕರ್ ಲಿಡ್ನ ಓಪನ್ ಮಾಡಿ, ಆಹಾ, kayanna ತಯಾರಾಗಿದೆ. ಇವಾಗ ಸೈಡಿಂದ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ಬೋದಾಗಿರುತ್ತೆ ರೈಸ್ ಎಷ್ಟು ಉದ್ದುದ್ರಾಗಿ ಆ ಒಂದು ಜ್ಯೂಸಿಯಾಗಿ ಬಂದಿದೆ ಅಂತ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈ ಒಂದು ಶೈಲಿಯಲ್ಲಿ kayanna ಮಾಡಿ. ಈ ಮೊದಲು ಕೂಡ ಒಂದು ಕಾಯನ್ನದ ರೆಸಿಪಿನ ತೋರಿಸ್ಕೊಟ್ಟಿದ್ದೆ. ಅದರಲ್ಲಿ ಜಾಸ್ತಿ ಮಸಾಲೆ ಇರಲ್ಲ, ಪ್ಲೇನ್ ಕಾಯಿ ಹಾಲನ್ನು ಮಾತ್ರ ಹಾಕ್ಬಿಟ್ಟು kayanna ಮಾಡಿದೆ. ಈ ಸಲ ಮಸಾಲೆ ರುಬ್ಬಿ kayanna ಯಾವ ಥರ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.